ಇವ ಅಮಾಸೆ ನೀವು ಬಂತು ಕಿರಾಣಿ ಅಂಗಡಿಗೆ ಹೋಗಿ ಸಂತಿ ಚೀಟಿ ಕೊಟ್ಟು ಬರ್ಬೇಕೆಲ್ಲ ಬರೋದು. ಮೊದ್ಲು ರೊಕ್ಕ ಕೊಡ್ಲಿಕ್ಕಂದ್ರೆ ಉದ್ರಿ ಹತ್ತಿಸ್ಕೊಳ್ಳೋದಲ್ಲ ಹಬ್ಬದ ಟೈಮ್ನಾಗ ನಮ್ಮದು ಇದು ಆಕತ್ರಿ, ಲಾಸ್ ಆಕತಿ. ಮತ್ತು ಎಲ್ಲರಿಗೂ ಹಂಗೆ ಕೇಳ್ದಂಗೆ ಕೇಳ್ದಂಗೆ ಉದ್ರಿ ಕೊಡಾಕತ್ರ ಆಗೋದಿಲ್ಲ. ಮೊದ್ಲು ಒಂದಿಟ್ಟು ರೊಕ್ಕ ಕೊಟ್ಟ ನೀವು ಸಂತಿ ಚೀಟಿ ಕೊಟ್ಟು ಹೋರಿ ಅಂತಾರೆ. ಒಂದಿವ್ಸ ರೊಕ್ಕ ಇಸ್ಕೊಂಡಿದ್ದೆ ಅವ್ರ ಕಡೆ ಅದಾವು. ಅವಾಗ ಇವಾಗ ಸಂತಿ ಕೊಟ್ಟಿದ್ದು ಕೂಡಿಸಿಟ್ಟಿದ್ದು ಅದಾವು. ಅವನ್ನ ಹೋಗಿ ಕೊಟ್ಟು ಚೀಟಿ ಕೊಟ್ಟು ಬರ್ತೇನೆ, ಕಟ್ಟಿಡ್ರಿ ಹಂಗಾರೆಲ್ಲ ಅಂತ ಹೇಳಿ ಎಲ್ಲ ತರಬೇಕು ನೋಡು. ಬೆಲ್ಲ, ಬ್ಯಾಳಿ, ಚಲೋ ಅಕ್ಕಿ ಹಾಕ್ಬೇಕು. ರೇಷನ್ ಅಕ್ಕಿ ಯಾರ ಬಂದ್ರೆ ಹೋದ್ರೆ ಚಲೋ ಅಕ್ಕಿ ಒಂದಿಟ್ಟು ಹಾಕಿ ಮಾಡ್ಕೊಡಕ್ಕೆ ಬರ್ತೈತಿ. ಇದನ್ನು ಮಾಡ್ತೀನಿ. ಮತ್ತು ಹಬ್ಬ ಅಲ್ಲ ಇನ್ನು, ಪಂಚಮಿನೂ ಬಂತು, ಮತ್ತು ಎಲ್ಲರೂ ಉಂಡೆ ಕೊಡಾಕ ಬರುವಾರು ಹೋಗುವಾರು. ಬಡ ಬಡ ಸಂತಿ ಇದು ಮಾಡಿ ಹಿಂಗೆ ಕಟ್ಟಿಡ್ರಿ ಅಂತಂದು ಬರ್ತೇವೆ ಅಂತ ಹೇಳಿ ಬರ್ತೇನೆ. ಅವೇನು ಹೇಳಿದ್ರೆ 2 ದಿನಕ್ಕೂ ಕಟ್ಟಿಡು ಅಂದ್ರೆ ಕಟ್ಟಿಡ್ತಾರ, ಚಿಂತಿಲ್ಲ. ಸಾರು ಕುದೀತಿರ್ಲಿ, ರೊಕ್ಕಾರ ನೋಡ್ತೀನಿ ಎಷ್ಟೆಷ್ಟು ಅದಾವ ನಮ್ಮ ಸಂತೆ ಸಾಲ್ತಾವನಿಲ್ಲ. ಮತ್ತು ಇವ್ರ ಕಡೆ ಇಸ್ಕೊಂಡ್ರಾತ, ಮತ್ತು ಕಡಿಮೆ ಬಿದ್ರೆ ಮತ್ತು ಇದು ಆಕತೆ, ಇಸ್ಕೊಂಡು ಇಟ್ಕೊಂಡ್ಬಿಡ್ತೇನೆ. ಮತ್ತು ಹೊಲಕ್ಕೆ ಅದು ಹೋಗುವಾರು. ಅಯ್ಯ, ರೊಕ್ಕ ಇಲ್ಲೇ ಇಟ್ಟಿದ್ದೆ. ಅಯ್ಯೋ ಶಿವನ, ಎಲ್ಲಿಟ್ಟೆ ಇವ? ಎಡಗೈಲಿ ಎಲ್ಲ ಇಟ್ಟಿಟ್ಟನೇನು? ಅಯ್ಯೋ, ಇಲ್ಲೇ ಇಟ್ಟಿದ್ನ್ಯಾನ ನನ್ನ ಪಕ್ಕ ದ್ಯಾಸ ಐತಿ, ಇಲ್ಲಿನೂ ಇಲ್ಲ. ಅಯ್ಯೋ ದೇವ್ರೇ, ಎಲ್ಲಿಟ್ನೇವ ಇವ ನಾ ಮರೆತು. ಅಯ್ಯೋ ಯವ್ವ, ಮತ್ತು ರೊಕ್ಕ ಕಳ್ದೆ ಅಂತಂದ್ರೆ ಇವ ಗಂಡ ಏನಿಲ್ಲನ. ಹಾಂ, ಇಲ್ಲಿ ಇಲ್ಲಲ್ಲ ಇವ, ಎಲ್ಲಿ ಹೋತು ರೊಕ್ಕ? ಕಂಡಪಟ್ಟೆ ರೊಕ್ಕ ಇಟ್ಟಿದ್ನಿಲ್ಲ ಇವ ನಾನು, ಕಾಲ ಥರ ಥರ ಅನ್ನಕತ್ತವಲ್ಲ ನಾನು. ಅನು ನರಕೆ ಒಂತಡಿ ಅಕ್ಕಿ ಏನ್ರ ಮತ್ತೆ ತೆಗೆದು ಒಳಗೆ ಇಟ್ಕಿಟ್ಟ ಏನ? ಅನು, ಏನು?
ಏನವ, ಓದಾಕತ್ತೀನಿ ನಾನು.
ಬಾರೇವ, ಆಮೇಲೆ ಓದಿ ಅಂತ ಬಾಯಿಲ್ಲ, ಒಂಚೂರ ಬಾ, ಬಂದು ಹೋಗಿ ಅಂತ ಬಾರವ, ಒಂಚೂರ ಬಾರ ಮಗಳೇ.
ಏನವ?
ಅನು, ಇಲ್ಲೇ ರೊಕ್ಕ ಇಟ್ಟಿದ್ನಿವ, ನೋಡಿದೇನೆ. ಇದ್ರಾಗ ಮಸಾಲೆ ಡಬ್ಬ್ಯಾಗ ಇಟ್ಟೇನೆ ಅಂತ ದ್ಯಾಸ್ ನನಗೆ ಸಾಸ್ವಿದು ಡಬ್ಬಿ ಇದಾವಲ್ಲ, ಅದ್ರಾಗ ಹಾಕಿಟ್ಟಿದ್ದು ದ್ಯಾಸ್ ನಿಮ್ಮಪ್ಪ ಅವಾಗ ಇವ ಸಂತಿ ಕೊಟ್ಟಿದ್ದು. ಅವು ಡಬ್ಬ್ಯಾಗ ಕಾಣುವಲ್ವ, ಮತ್ತು ಏನೇನಾರ ಒಳಗೆ ಟುಜುರ ತೆಗೆದು ಇಟ್ಟೀನ ಅಂತ ಕೇಳಿದೆ ನಾನು. ಕೇಳಾಕಂತ ಕರೆದ್ ನೀವ ನೋಡೀನ?
ಎಲ್ಲಿಟ್ಟಿದ್ದೇವ? ಇಲ್ಲಿದ್ರಂತೆ ಕಣ ನೀರಿನ ಟಾಕೆ ಮೇಲೆ. ನಿನ್ನೆ ಅಮ್ಮ ಇಲ್ಲೇ ನಿಂತಿದ್ಲು ಬೇ. ನಾನು ಬರತ್ಲೆ ನಂಗೆ ಡಬರ್ಸಿ ಏನು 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 ಬೇಕು ಅಂತಂದು ಅಂದಕಿನ ಬರ್ರನ ಹೊರಗೆ ಹೋದ್ಲು. ಮತ್ತೆ ಹೋಗಿ ತನ್ನ ಕೋಣ್ಯಾಗ ಏನ ಚೀಲದಾಗ ಏನ ಇಡಾಕತ್ತಿದ್ಲು ಪರಸದ ತೆಗೆದು. ಮತ್ತೆ ನೋಡಕ್ಕೆ ಏನ್ರ ತಗೊಂಡ ಏನ.
ಇದ್ರಿಗೆ ನಾವು ನೋಡಿದ ತಪ್ಪನ ಒಪ್ಕೊಳ್ಳೋದಿಲ್ಲಕಿ, ವಾದಿಸ್ತಾಳ. ಇನ್ನು ನಾವು ಇಲ್ದಾಗ ತೊಗೊಂಡಿದ್ ರೊಕ್ಕನ ತೊಗೊಂಡೇನೆ ಅಂತ ಹೇಳ್ತಾಳ. ಇವ ಹಬ್ಬಗೆ ಬಂತು, ಈ ಪಂಚಮಿಗೆ ಮಗಳ ಮನೆಗೆ ಹೊಂಟಾಳಕಿ ಅನು, ಅದಕ್ಕೆ ಅವನ್ನ ಕದ್ದಾಲೆ ರೊಕ್ಕ ನಿಮ್ಮ ಅಮ್ಮಕ್ಕಿ.
ಕೇಳ ಹಂಗ, ನೀ ತಗೊಂಡಿ ಅನ್ನಕ್ಕೆ ಹೋಗ್ಬೇಡ. ಅತ್ತೆರ ಇಲ್ಲಿ ರೊಕ್ಕ ಇಟ್ಟಿದ್ದೆ ಮತ್ತು ನೋಡಿರೇನ ಅಂತ ಇಷ್ಟು ಕೇಳಿ ಏನಂತ ಅವಡು.
ತಡಿ ಏನಂತ. ಇವ ಎಲ್ಲೋ ದೇವ ರೊಕ್ಕ ಈಕಿ ಕೈಗೆ ಅಂಕರ ಹತ್ತಿದ್ವು ಅಂದ್ರೆ ಅವು ಹೊಳ್ಳಿ ನನಗೆ ಹೊಳ್ಳೋದೇ ಇಲ್ಲ. ಏನು ಹೇಳಿವ ನನ್ನ ಗಂಡಗೆ ನಾನು? ಎಲ್ಲಾರ ಕರಂ ಬಿಡು ನಮ್ದು.
ಪಾರ್ವತಿ ಬೆಲ್ಲ ಹೊಡೆದ ಕಲ್ಲಂಗ ಇಲ್ಲೇ ನಿಂತಾಳ. ಓ, ನಾಕಿನ್ ಬಾಯ್ ಬಿದ್ದತ್ತನಿಕ್ಕಿದೆ. ಏಯ್ ಪಾರ್ವತಿ.
ಓರೈತೇರ.
ಏ ಅಯ್ಯ ಯವ್ವ, ಬಾಯಿಗೆ ಬಾಯಾಗ ಕಡುಬು ತುಂಬ್ಕೊಂಡಿ ಏನ? ಎಷ್ಟೊತ್ತ ತೊದ್ರಾಕತ್ತು ಅಡಿಗಾತನ ಇಲ್ಲ, ನಂಗೆ ಹೊಟ್ಟೆ ಸತ್ತಿ, ಊಟಕ್ಕೆ ಹಾಕೊಡು.
ತಡ್ರಿ ಅತ್ತೇರ, ಇನ್ನೂ ಅನ್ನ ಆಗ್ಬೇಕು. ರೊಟ್ಟಿ ಪಲ್ಯ ಎಲ್ಲ ಆಗೈತಿ, ಸಾರಿಗೆ ಕುದಿಯಾಕಿಟ್ಟೇನಿ, ಒಂಚೂರು ಬಿಸಿ ಅನ್ನ ಮಾಡ್ಕೊಡ್ತೇನೆ ತಡ್ರಿ. ಅತ್ತಿಯರ, ಇಲ್ಲೇ ಮಸಾಲೆ ಡಬ್ಬ್ಯಾಗ ರೊಕ್ಕ ಇಟ್ಟಿದ್ದೆ, ನೀವೇನಾರ ನೋಡಿರೇನ ಅಂತ.
ಏನ ಮಸಾಲೆ ಡಬ್ಬೆ ರೊಕ್ಕ?
ನನಗೇನು ಹೇಳಿಟ್ಟಿದ್ದೆ ಕೇಳಿಟ್ಟಿದ್ದೆ ನೀನು? ಏನ ರೊಕ್ಕ ಕದ್ಯಾಕೇನು ಕಳ್ಳಿ ಮಾಡಿ ನನ್ ಮತ್ತೆ ನೀನು ಹೆಂಗೆ ಮಾಡಿ ಹೆಂಗೆ ತಿಳ್ಕೊಂಡಿ ಮತ್ತೆ ನೀನು? ಹಾಂ.
ಅಲ್ರಿ ಅತ್ತಿಯಾರ, ನೀವು ಏನು ಕದ್ದ ಅಂತ ಏನೇನ್ರಿ? ನಾನು ನೋಡಿರಿ ಅಂತ ಇಷ್ಟು ಕೇಳಿನೆ, ಒಂದಕ್ಕೆ ನಾಲ್ಕು ಯಾಕೆ ಮಾತಾಡಕತ್ತೀರಿ ನೀವು?
ಹಾಂ, ಬಿಟ್ರೆ ನಾನು ಕದ್ದೇನಂತಂದು ಹೇಳುವಕ್ಕೆ ಬಿಡ ನೀನು. ನನ್ನ ಗಂಡ ಬರ್ಲಿ ತಡಿ, ಹೇಳ್ತಾನೆ ನಾನು. ಏ ಮನ್ಯಾಗ ಇರು ನಾ ಬೇಡಪ್ಪ, ಮತ್ತೆ ಹೆಂಗ ನೋಡು, ಮತ್ತೆ ರೊಕ್ಕ ತೊಗೊಂಡಿರ ಅಂತ ಕೇಳಾಕ ತಡಿ ಕೇಳ್ತ ಹೇಳ್ತೇನೆ ತಡಿ, ಬರ್ಲಿ.
ಎಷ್ಟು ಮಾತಾಡ್ತೀರಿ ಅತ್ತಿಯಾರ ನೀವು? ಏನು ಕೇಳಿದ್ನಿರಿ ನಾನು? ಸಂತಿ ಇನ್ನು ಹಬ್ಬ ಬಂತು, ಮತ್ತೆ ಇನ್ನ ಪುರ್ಸತ್ ಇಲ್ದಂಗೆ ಉಂಡೆ ಮಾಡಿಸ್ಕೊಂಡು ಕಟ್ಕೊಂಡು ಮಗಳ ಮನೆಗೆ ಹೋಗ್ತೀರಿ. ಸಂತಿಗೆ ಏನೋ ರೊಕ್ಕ ಬೇಡನ? ಅವಾಗ ಇವಾಗ ಕೊಟ್ಟಿದ್ದು ನಿಮ್ಮ ಮಗನ ಕೊಟ್ಟಿದ್ದು ತೆಗೆದಿಟ್ಟಿದ್ನೆ ರೊಕ್ಕನ. ಈಗ ನೋಡಕ್ಕೆ ಹೋದ್ರೆ ಇಲ್ಲವು, 1,000 ರೂಪಾಯಿ ಮ್ಯಾಗ ಹಾಕಿದ್ವು ಅವು, ರೊಕ್ಕ ಇಲ್ಲವು. ಅದಕ್ಕೆ ಇದೆ ನಾನು ಯಾರಿಗಾದ್ರ ಜೀವ ಸಣ್ಣ ಆಕತನ? ರೊಕ್ಕ ಇಟ್ಟಿದ್ದು ಸಿಗ್ಲಿಲ್ಲ ಅಂದ್ರೆ ಹೆಂಗೆ ಆಕತ್? ಮನ್ಸಿಗೆ ಹಳ್ ಕಡ್ದಂಗೆ ಆಕತನ ಇಲ್ಲ? ಅಯ್ಯ ನೀವೇನ?
ಓ ಓ ಓ ಯವ್ವ ನಾವಲ್ಲೇ. ಹಾಂ, ನಿನಗ ನಾಲ್ಕು ಮಂದಿ ಕಲ್ಸುವರ ಆಗ್ಯಾರ ನಿನಗ. 4 ದಿನ ಶೇಂಗಾ ಹೊಡ್ಯಾಕ ಹೋಗಿ ಭಾಳ ಮಾತಾಡಕ್ ಕಲ್ಕೊಂಬಂದಿ ನೀನು. ಏನಂತೀನಿ ಅನ್ನೋದರ?
ಕಲ್ಕಿ ಮಾತು ಏನೋ ಕಲಿಯಾಕ ಹೋಗಿದ್ದಿಲ್ರಿ. ದುಡಿದ್ರ ನಾಲ್ಕು ದುಡ್ಡು ಅವ ಇದಕ್ಕೆ ಹಾಕ ಅಂತಂದು ಹೋಗಿದ್ದೆ. ಮನೆ ಕಾಲಿಗೆ ಕುಂತು ಏನು ಮಾಡೋದು ಅಂತಂದು ಹೋಗಿದ್ನೆ. ಏನು ಹೊಲ ಕೆಲಸ ಅದಾವನ ಇನ್ನು ಚಲೋ ಅಕ್ಕವು ಕಳೆ ಗಿಡೆ, ಅದಕ್ಕೆ ಶೇಂಗಾ ಹೊಡ್ಯಾಕ ಹೋಗಿದ್ನೆ ನಾನು. ದುಡಿದ್ರ ಮನೆಗೆ ದುಡ್ಡು ಹಾಕೈತಿ, ನಾ ತವ್ರ ಮನೆಗೆ ಕೊಡ್ತೇನೆ ನಾನು ಹೆಂಗೆ?
ಕೊಡುವಕ್ಕೆ ಬಿಡ ನೀನು. ಹಾಂ.
ಅಲ್ರಿ, ನಂದು ಮದುವೆ ಆಗಿ ಮತ್ತೆ ಮಗಳು ನಾನು ಎದುದಕ್ಕೆ ಬಂದ್ಲು, ಹೊಳ್ಳಕ್ಕಿದು ಲಗ್ನದ ವಯಸ್ಸಿಗೆ ಬಂದಾಳ. ತವ್ರ ಮನೆಗೆ ಏನು ಕಟ್ಟಿರಿ ನೀವು? ಹಾಂ, ಏನು ಹೊಲ್ದಾಗಿಂದ ಏನಾರ ಕಾ ಕಟ್ರಿ, ಕಡಿ ಕಟ್ರಿ, ಏನು ಕಟ್ರಿ ನೀವು? ಹಾಂ, ತವ್ರ ಮನೆ ರೊಕ್ಕ ಕೊಡ್ತೇನೆ ಅಂತ ಹೇಳ್ತೀರಿ.
ಅಯ್ಯೋ ಅಯ್ಯೋ ಯವ್ವ, ನೀನು ಕಟ್ಟಬೇಡ ಮಾಡ್ಬೇಡ ಅಂದಿದ್ನಿ ನಾನು.
ಹೌದು ಬಿಡ್ರಿ, ತವ್ರ ಮನೆಗೆ ಏನಾರ ಹೊಂಟ್ನೆ ಅಂದ್ರೆ ಅಯ್ಯ ಅದು ಹಿಡಿಯ ಹೂವು ಹರಿದಿಟ್ಟೆ ನೋಡ, ಇಡ್ಲೆ ಚೀಲಕ್ಕಂತ ಎಲ್ಲ ನೀ ಚೆಕ್ ಮಾಡೋದೇನು ನೋಡಿಲ್ಲ ನಾನು. ಹಾಂ, ನೀವು ಮಗಳ ಮನೆಗೆ ಹೊಂಟ್ರ ಮನ್ಯಾಗಿದ್ದ ತುಪ್ಪ ಸತಿ ವೈರಿ ಹಂಗಾರ ಮತ್ತು ನಾವು ತೊಗೊಳಕ್ ಬರ್ತೈತೆ ಅಂತ ಹೇಳಿ ನೀವು ಇದನ್ನ ಮಾಡಿದ್ರು ಕೊಡ್ತಾ ಇಲ್ಲ ಅಂತ ನನ್ನ ಮನಸ್ಸು ನೋಡ್ತೀರಿ ನೀವು. ನೀವು ಹೆಂಗಿರ್ಬೇಕು?
ಜಗಳ ತೆಗಿ ಲೆಕ್ಕಕ್ಕ ನಿಂತಿ ಬಿಡ ನೀನು. ಬರ್ಲಿ ನನ್ನ ಮಗ ಬರ್ಲಿ, ಮಾಡಿಸ್ತೇನೆ ನಿನ್ನ. ನಾನು ಇಲ್ಲಿ ಇರುದಿಲ್ಲ. ಹಾಂ, ನನ್ನ ಸಣ್ಣ ಮಗನ ಮನೆಗೆ ಹೊಕ್ಕೀನಿ.
ಹೋರಿ, ನಿಮ್ ಹಿಡ್ಕೊಂಡು ಕುಂತಾರ ಯಾರದಾರ ಹೋರಿ.
ಮಾಡ್ತೇನಿಲ್ಲ ನಿನ್ನ, ಮಾಡ್ತೇನೆ ನಿನ್ನ ಊರು ಬಿಡಾಡಿ. ನಿನಗೆ ಕಲಿಕೆ ಮತ್ತೆ ಜಾಸ್ತಿ ಆಗಿಲ್ಲ, ಮಾಡ್ತೇನೆ ನಿನ್ನ.
ಕದೀತನ ಕದ್ದು ಮತ್ತೆ ಇಲ್ಲಿದ್ದ ನನಗೆ ಇದನ್ನ ಮಾಡ್ತಾರೆ. ಹೋಗ್ರಿ, ಇರಿ ಹೋಗ್ರಿ. 2 ದಿನ ನೆಟ್ಟ ಕೂಳ್ ಹಾಕ್ಲಿಕ್ಕಂದ್ರೆ ಒಳ್ಳೆ ಇದ ಪಾರ್ವತಿ ಮನಿನ ಗತಿ ನಿನಗೆ. ಹೋಗು ಬರ್ಲೆ. ಪಂಚ ಬಂತು ಮಗಳ ಗುಂಡಿ ಕಟ್ಟ ಅಂತ ಹೇಳಿದ್ರೆ ಮಾಡ್ತೇನೆ. ಅವಾಗ ಗುಂಡಿ ಅಲ್ಲ ಆಕೆಗೆ ಮಾಡ್ತೇನೆ. ಆಕೆಗೆ ಏನು ಮಾಡಿ ಕಟ್ಟೋದಿಲ್ಲ ನಾನು. ನನಗೆ ಇಷ್ಟು ಮಾಡ್ತಾರೆ ಪ್ರತಿ ಹಬ್ಬಕ್ಕೂ ನಾನೇ ಮಾಡಿ ಕಟ್ಟೋದು. ಹೋಲ್ ಬಿಡು, ಹೆಣ್ಣು ಮಗಳು ಮತ್ತು ಗಂಡನ ಮನ್ಯಾಗೂ ದಾರಿ ನೋಡ್ತಾರೆ, ತವ್ರ ಮನ್ಯಾಗಿಂದ ಏನು ಬಂತ ಅಂತ ಹೇಳಿ ಅಂತ ನಾನು ಇದನ್ನ ಮಾಡಿದ್ರೆ ಮತ್ತೆ ಅಕ್ಕಿ ಮನೆಗೆ ಬಗ್ಗಕ್ಕೆ ಹೋಗ್ತಾರಲ್ಲಿ. ಮಾಡ್ಲಾಳಕ್ಕಿ ಕೂಳು ಕುಂದ್ರಿಸಿ ಹಾಕ್ತಾಳೆ ನೋಡ್ತೇನೆ ನಾನು. ಬಾಂಡೆ ಯಾವಾಗ ಮಾಡಿಸ್ಕೊಂತಾಳೆ, ಎಲ್ಲ ಮಾಡ್ತಾ ಮಾಡ್ಲಿಕ್ಕೆ ಮನ್ಯಾಗ. ವಾ, ಎಷ್ಟು ಕಸ ಆಗೈತೆ ನೋಡು. ಮಳಿ ಹಂಗೆ ಜಿಟಿ ಜಿಟಿ ಹತ್ತೈತಿ. ಇದು ಕಿತ್ತೋಗಿಲ್ಲಕಂದ್ರೆ ನಡ ಮಟ ಬರ್ತೈತಿ. ವಾ, ಎಷ್ಟು ಕಸ ಬರ್ತೈತಿ ನೋಡು. ಕಿತ್ತರ ಕೇಳ್ತೇನೆ ತಡಿ, ಏನು ಎಲ್ಲ ವಾರೇನೂ ಆಗೇ ಬಿಟ್ಟೈತಿ. ಏನು ಖಾಲಿ ಕುಂತಾರ, ಏನು ನಿದ್ದೆ ಮಾಡಿದ್ರೆ ಮಾತ್ರ ರಾತ್ರಿ ನಿದ್ದಿನೂ ಹತ್ತೋದಲ್ಲ. ಒಟ್ಟು ಅಷ್ಟು ಕಸ ತೆಗೆದು ಹಿತ್ಲಾರ ಸ್ವಚ್ಛ ಮಾಡ್ತೇನೆ. ಹುಳ ಉಪ್ಪಡೆ ವ ಮತ್ತು ಸುಳ ಎಲ್ಲಿದು.
ಕಮಲಕ್ಕ ಹೊರೆ ಆಗಿಲ್ಲ ಇನ್ನು?
ಹೊರಗಿರ್ಜಿ ಅಯ್ಯವ್ವ, ಎಲ್ಲಿ ಹೊರೆ ಬಾರ, ಹೊರೆ ಎಲ್ಲ ಮುಗ್ದಿತ್ತ. ನಾನು ಹಿತ್ಲ ಸ್ವಚ್ಛ ಮಾಡಿದ್ರತಂತೇಳಿ ನೋಡಿ ಕಸಗಡ ಹೆಂಗಾಗೈತಿ. ಏಕ ಮಳಿ ಹತ್ತ ಮೊನ್ನೆ ನೋಡಿ ಸ್ವಚ್ಛ ಮಾಡ್ಬೇಕಂತ ಮಾಡಿದ್ರೆ ಏಕ ಮಳಿ ಹತ್ತು ಮತ್ತು ಒಂದು 4-5 ದಿನ ಶೇಂಗಾ ಹೊಡಿದಾತು. ಪುರ್ಸತ್ತ ಇಲ್ಲ. ಹಿತ್ಲ ಕಡೆ ಹಂಗೆ ಬರೋದು, ಅರಿಬೆ ಒಗೆನ ಮಾಡೋದು, ಒಣಾಕೋದು, ಬಾಂಡೆ ತಿಕ್ಕೋದು, ಒಳಗೆ ಓಡಿ ಹೋಗೋದು. ಕೆಲಸದ ಪುರ್ಸತ್ ಇಲ್ದಂಗೆ ಕಿತ್ತರ ಕಿತ್ತರ ಅಂತೇಳಿ ಕೇಳಾಕತ್ತಿದ್ ನೋಡಿ ನಾನು. ಅವ್ರು ಕುಂದಿರ್ತೇನೆ. ಏಕ ಬಗ್ಗೆ ಕಿತ್ನೆ ನಡನ ಸೋಲಾಕತ್ ನೋಡು. ಒಳಗೆ ಹೋಗೋಣ ಬಾ, ಒಳಗೆ ಹೋಗುಣ.
ಯವ್ವ, ಎಲ್ಲಿ ಒಳಗೆ ಹೋಗು, ಇಲ್ಲೇ ಕುಂದ್ರ ತಗೋ ಆರಾಮ್ ಗಿಡದ ನೆಳಗ.
ಕಮಲಕ್ಕ, ಈಗೇನು ಶೇಂಗಾ ಹೊಡೆದಿದ್ದು ಪಗಾರ ಐತಲ್ಲ, ನಾ ಏನು ಈಗೇನು ಇಸ್ಕೊಳ್ಳೋದಿಲ್ಲ, ಹಬ್ಬದ ಮುಂದೆ ಕೊಡಿ ಅಂತ. ಸುಮ್ಮನೆ ಇದ್ದು ಅಂದ್ರೆ ಕೈಯಾಗ ಖರ್ಚಾಕವ ಕಮಲಕ್ಕ, ಮತ್ತು ದೊಡ್ಡ ಹಬ್ಬ, ಮತ್ತು ಎಲ್ಲಕ್ಕೂ ಸಂತಿಗೆ ರೊಕ್ಕ ಅದು ಬೇಕಾಕತಿ, ನಿನ್ನ ಕಡೆನೇ ಇರಲಿ ಯಾವ ಅದಕ್ಕೆ ಹೇಳಕ್ಕಂತಂದು ಬಂದ್ಯಾನ.
ಆತ್ ಬಿಡುವ, ನಿನಗೆ ಯಾವಾಗ ಬೇಕು ನೋಡು ಅವಾಗ ಇಸ್ಕೊಂಡು ಹೋಗ. ಲೆಕ್ಕ ಅಂಕರ ಹಚ್ಚಿಟ್ಟು ಎಲ್ಲ ಲೆಕ್ಕ ಮಾಡಿದ್ರು ಅವರು. ಇವತ್ತು ಸಂಜೆ ಮುಂದೆ ಕರೆದು ಬಿಡ ಹಂಗಾರ, ಎಲ್ಲರಿಗೂ ಪಗಾರ ಕೊಟ್ಬಿಟ್ರಾತ ಅಂತಂದ್ರೆ ಅದ್ರ ಸಂಬಂಧ ನಾನು ಕರಿಬೇಕಂತಂದೆ. ವಾರೆ ಮಾಡ್ಕೊತ ನಿಂತ್ನೆಲ್ಲ, ಹಂಗೆ ಸುಮ್ಮನೆ ಅಂದೆ. ಆತ್ ತೋರ್ವ, ನಿನ್ಗೆ ಯಾವಾಗ ಅನುಕೂಲ ಆಕತ್ ನೋಡು, ಅವಾಗ ಬಂದು ಇಸ್ಕೊಂಡು ಹೋಗ.
ಏನು ಮಾಡಾತ?
ಕುಂತಿದ್ಲಕ್ ನೀವು? ನಾ ಎಷ್ಟೊತ್ತನ ಕುಂತಿದ್ವಿ ಎಷ್ಟೋ ಮಾತಾಡ್ಕೊಂತ. ಬರ್ತೇನೆ ತಡಿ, ಒಟ್ಟು ಹಿತ್ಲಾರ ಸ್ವಚ್ಛ ಮಾಡ್ತೇನೆ ಅಂತಂದೆ. ಬಾರಾಕ ಬ್ಯಾಡ ಬಾ, ಎಷ್ಟೊತ್ತನ ಹೊರೆ ಆಗೈತಿ, ಮತ್ತು ನೋಡೋಣ ಬಾ ಖಾಲಿ ಇದ್ದಾಗ ಅಂದೆ. ಯವ್ವ ಎಲ್ಲಿ ಖಾಲಿ ಇರೋದಿಲ್ಲ, ಮತ್ತಿನ್ನ ಕೆಲಸ ಚಲೋ, ಇನ್ನು ಹಬ್ಬದ ಆವಿವು, ಬ್ಯಾಡ ತಡಿಗಿ ಸ್ವಚ್ಛ ಮಾಡೇ ಬರ್ತೇನೆ ಅಂತ ಹೇಳಿ ಬಂದು ನಾನು ಇತ್ತಾಗ. ನೀನು ಬಂದು ಒಂದು ಇಟ್ಕಿತ್ನೆ ಹುಲ್ಲು ಅದನ್ನ ನೀ ಬಂದು ನೋಡು.
ಖಾಲಿ ಕುಂದ್ರದಿಲ್ಲ ಬಿಡ ನೀನು, ಏನ್ರ ಒಟ್ಟು ಹೊರೆ ಹುಡುಕಿ ಮಾಡೋಕೆ ಮಾಡೋಕೆ.
ವಾ ನಮ್ಮ ಖಾಲಿ ಕುಂದ್ರದು ಆಗೋದಿಲ್ಲ ಬಿಡ ಇವ, ಏನಾರ ಒಟ್ಟು ಅಡ್ಡಾಡ್ಕೊಂತ ಮಾಡ್ಕೊಂತಿದ್ರ ಆರಾಮ್ ಅನಿಸ್ತತಿ. ಬಾರ ಪಾರ್ವತಿ. ಬಂದೇನೆ ಕಮಲಕ್ಕ, ಆರಾಮ್ ಕುಂತ್ಬಿಟ್ರಿ ಅಲ್ಲ? ಈಗ ಇವ ಏನು ಆರಾಮ್ ಕುಂದ್ರದು, ಹಂಗೆ ವಾರೆ ಮುಗೀತಾ ಒಟ್ಟು ಕಿತ್ಲಾರ ಸ್ವಚ್ಛ ಮಾಡಿದ್ರತಂತೆ ಬನ್ನಿ. ನಿಮ್ದು ವಾರೆ ವಾರೆ ಎಲ್ಲ ಆತ್ ಬಿಡ ಇವ. ಇದು ನಮ್ಮ ಅತ್ತಿ ಕಾಟಕ್ಕೆ ಬ್ಯಾಸತ್ತು ಬಂದು ನೋಡಿತ್ತಾಗ. ಇದ್ರಾಗ ಕಮಲಕ್ಕ ಮಸಾಲೆ ಡಬ್ಬ್ಯಾಗ ನಾನು ಹಬ್ಬಕ್ಕೆ ಬರ್ತಾವ ಅಂತೇಳಿ ಅವಾಗ ಇವಾಗಿನ ರೊಕ್ಕನ ತೆಗೆದಿಟ್ಟೇನಿ, ಅವನ್ನ ತೊಗೊಂಬಿಟ್ಟ ಬಡ ಬಡ ಬಡ. ನನಗೂ ಗೊತ್ತಿದ್ದಿದ್ದಿಲ್ಲ ನನ್ನ ಮಗಳು. ಯವ್ವ ನಿನ್ನೆ ನೀನು ಹೊರಗೆ ಹೋಗಿದ್ದೆಲ್ಲ, ಅವಾಗ ಅಮ್ಮ ಅಡುಗೆ ಮನೆ ಬಂದಿದ್ಲು, ಮತ್ತು ನಾನು ನೋಡುತ್ತಲೇನೆ ಏನು ಏನು ಅಂದಕಿನ ಕ್ವಾನಿಗೆ ಓಡ್ ಹೋದ್ಲು, ಮತ್ತು ಪರ್ಸ್ ಹಿಡಿದಿದ್ಲು ನೋಡಿ ಕೈಯಾಗ ಅಂತಂದ್ಲು. ನಾ ಇನ್ನೂ ನೋಡಿರ್ ನಾನು ಕೇಳಿದೆ, ಅಷ್ಟಕ್ಕನ ಏ ಕದ್ದೇನೇನೋ ಮಾಡೇನೇನೋ ಹಂಗನು ಹಿಂಗನು ಅಂತೇಳಿ ಜಗಳ ಮಾಡಿ ನಮ್ಮ ನೆಗೆನೆ ಮನೆಗೆ ಹೋದ್ಲು. ಯವ್ವ ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಮತ್ತೆ ಇದು ಬೇಷ್ ಬಿಡ, ಬರ್ರಿ ರಗಳಿ ಚಂದಾಗ ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತಿ, ಕುಂತು ತಿಂದಾರ ಹೆಂಗ ಯವ್ವ?
ಅಯ್ಯ ಕಮಲಕ್ಕ, ತಿನ್ನೋ ನಾವು ನಮ್ಮ ಅತ್ತಿನ ಈಕಿನ ಇವ್ರ ಅತ್ತಿನ ಹೋದ ಯಾವ್ದ್ರ ಕಾಳನೆ ಬಿಟ್ಟು ಬರ್ಬೇಕು, ಯಾವ್ದಾರ ಹುಲಿ ಸಿಂಹದ ಬಾಯಾಗ ಸಿಗಿಸಿ ಬರ್ಬೇಕು ಅಂದ್ರೆ ಸಸ್ತ್ಯಾರ ಬೆಲೆ ಗೊತ್ತಾಕತ್ತೆ ಆಕಿಗೆ. ಅಲ್ಲ ಎಲ್ಲ ಮಾಡಿ ಹಾಕ್ತೀವಿ ಮತ್ತು ಇಷ್ಟು ಇದು ನೋಡಿ ಇವ್ರದ್ದು. ಅಂದಿಲ್ಲ ಅಡಿಲ್ಲ ಆಗಿರ್ಜಿ, ಏನು ಅಂದಿಲ್ಲ ಅಡಿಲ್ಲ, ಬರೀ ನೋಡಿರ್ ನಾನು ಕೇಳೀನಿ. ಅಯ್ಯ ಹಂಗೆ ಹಿಂಗೆ ಬಿಟ್ರೆ ತವ್ರ ಮನೆ ಕೊಡ್ತಿ ಮಾಡ್ತಿ ಅಂತಂದ್ಲ. ಜಗಳ ಬಂದೆ ನಾನು, ಏನು ತವ್ರ ಮನೆ ಕೊಟ್ಟೆ ಅಂತ ಮಾತಾಡಕತ್ತಿ ಅಂತಂದು. ಇಷ್ಟು ಮಾತಾಡ್ತಿಲ್ಲ ಬರ್ಲಿ ತಡಿ ನನ್ನ ಮಗ ಹಂಗೆ ಹಿಂಗೆ ಅಂದ್ಲ, ಹೋಗಿ ನಿನ್ನ ಮಗ ಹೇಳ್ಕೊ ಹೋಗಂತ. ಅಲ್ಲ ಕಮಲಕ್ಕ, ದುಡ್ಡು ದುಡ್ಡು ನಾವು ಏನಾರು ತೊಗೊಂಡ್ರೆ ಅದಕ್ಕಾರ ಖರ್ಚಾಕ ಬಿಡಯವ ಅಂತ ಒಂದು ಅರ್ಬಿ ತೊಗೊಳಕ್ಕೆ ಹಿಂದೆ ಮುಂದೆ ನೋಡಿ ಇದ್ರ ಮನೆ ಬಾಳ್ಯಾಕತ್ ಬಿಡ ಅಂತಂದು ಇದನ್ನ ಮಾಡಿದ್ರೆ ಇಷ್ಟು ನೋಡಿ ಇವ್ರದ್ದು ಮಾಡಾಕಿ ತಿನ್ನೋದು ಸುಮ್ಮನೆ ಕುಂತು ತಿನ್ನೋದು ಬಿಟ್ಟು ಎಷ್ಟರ ಇದ್ದಿತ್ತು ನೋಡು.
ಇವ ಏನು ಮಾಡ್ಬೇಕು, ಹಿರಿಯರಾಗಿ ತಾವು ಹಂಗಲ್ಲ ಹಿಂಗಲ್ಲ ಅಂತಂದು ಹೇಳ್ಬೇಕಾ? ಏನು ಹೇಳೋದ್ವ ಯವ್ವ ಅವ್ರಿಗೆ? ಎಲ್ಲಾರ ಮತ್ತೆ ಏನಾರ ಅನ್ನೋತೇನ ಕಲ್ಕಿ ಮಾತು ಕಲ್ಕೊಂಬರ್ತಿ ಅಂತ ಅವ ಇವ ನಿಮ್ಮ ಮತ್ತೆ ಒಮ್ಮೆ ಅದಕ್ಕೆ ನಿಮ್ಮ ಮನೆ ಬಂದಾಗ ಅನ್ನಕತ್ತಿದ್ವ ಯವ್ವ, ಬಂದ್ಬಿಟ್ನೆ ಹೊಳ್ಳಿ ಹೊರಗಿಂದ ಹೊರಗೆ. ಅಂದ್ಲ 4 ದಿನ ಶೇಂಗಾ ಹೊಡ್ಯಾಕ ಹೋಗಿದ್ದೆಲ್ಲ, ನಿನ್ನ ಕಲ್ಕಿ ಮಾತ ಹೆಚ್ಚಾಗ್ಯಾವ ಅಂತೇಳಿ ಮನೆ ಬಾಳ್ಯಾಕ ದುಡ್ಯಾಕ ಹೋಗ್ಯಾನ, ಯಾರು ಏನು ಕಲ್ಸಿಲ್ಲ ಅಂತ ಹೇಳಿ ಬಂದೆ ನಾನು ಬೇಷಾಗ. ಅಲ್ವಾ ನೀವು ನಾವು ಅದಕ್ಕೆ ಮೊದ್ಲ ಕೇಳ್ತೀವಿ ನಾವು ಬರ್ತೀರಿ ಅಂತಂದು, ನೀವು ಹ್ಞೂ ಅಂದಲೇ ನಾವು ಕರ್ದಿರ್ತೇವೆ. ಯಾರು ಕಲ್ಕಿ ಮಾತು ಕಲ್ಸಾಕ ಕರ್ದಿರ್ತಾರೆ ನೋಡಿ, ಮತ್ತೆ ಯಾರ್ದು ಏನವ ಯವ್ವ?
ಕಮಲಕ್ಕ ಸಾನ್ ಇಲ್ಲ ಬಕ, ಸಾನ್ ಇಲ್ಲ, ದುಡ್ಕೊಂಡ್ ತಿಂತೇವಲ್ಲ, ಓದ್ ಓಟ್ ದುಡ್ಡು ದುಡ್ದು ಪಗಾರ ಓಟ್ ಕೈಯಾಗ ಕೊಟ್ರೆ ಸಸ್ತ್ಯಾರು. ಹ್ಞೂ ಸಸ್ತ್ಯಾರ ಸಸ್ತ್ಯಾರ, ಮತ್ತೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಇದು ಇವ್ರಿಗೆ
ಏನು ಹೇಳ್ಬೇಕು ಯವ್ವ, ಹೆಣ್ಮಕ್ಳದು ಗೋಳು ಎಲ್ಲ ಚಂದ ಇದ್ರೆ ಚಂದ ನೋಡಿಲ್ಲ ಅಂತಂದ್ರೆ ಗೋಳ.
ಹೇಳ್ತೇನೆ ಕಮಲಕ್ಕ, ಎಲ್ಲ ಪಡ್ಕೊಂಬಂದಿವ ನೀನು ನೋಡು, ನಮ್ದೆಂತ ಅದು ನೋಡಿ ಎಲ್ಲರ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾತಿರಿ ದಯವಿಟ್ಟು ನಮ್ಮ ಕತೆಗಳಿಗೆ ಲೈಕ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗದೆ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ತುಂಬ ಹೃದಯದ ಧನ್ಯವಾದಗಳು ರೀ. ಅಂಬಿಕಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಎರಡು ಮಕ್ಕಳಿಗೆ ಹಾಯ್ ಹೇಳ್ರಿ ಅಂತಂದು. ಮತ್ತು ಇನ್ನೊಂದು ಒಂದು ಭಾಳ ಖುಷಿ ಆಯ್ತು ರೀ ಅವ್ರ ಕಮೆಂಟ್ ನೋಡಿ. ಯಾಕೆ ನಾವು ಉತ್ತರ ಕರ್ನಾಟಕದವ್ರಿ, ಇರೋದು ಮುಂಬೈ ಒಳಗೆ, ನನ್ನ ಮಕ್ಳಿಗೆ ಕನ್ನಡ ಬರಂಗಿಲ್ಲ ರೀ, ಅವ್ರು ಕನ್ನಡ ಕಲಿಯಾಕತ್ತಾರ ಅಂತ ಕಮೆಂಟ್ ಹಾಕಿದ್ರೆ ಭಾಳ ಖುಷಿ ಆಯ್ತು ರೀ ಸಿಸ್ಟರ್ ರೀ. ಕನ್ನಡ ಕಲ್ಸಾಕತ್ತೇವೆ ಅಂತಂದಿದ್ದಕ್ಕೆ ಭಾಳ ಖುಷಿ ಆಯ್ತು ರೀ. ಮತ್ತು ನಮ್ಮ ಮಕ್ಕಳಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರೆ ಹೆಸರು ರಾಹುಲ್ ಮತ್ತು ರಿತ್ವಿಕ್. ಹಾಯ್ ಪುಟ್ಟ, ಹಾಯ್ ರಾಹುಲ್ ಪುಟ್ಟ, ಹಾಯ್ ರಿತ್ವಿಕ್ ಪುಟ್ಟ, ಎಲ್ಲ ಒಳ್ಳೇದಾಗಲಿ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ಆ ಭಗವಂತನ ಕೇಳ್ಕೊತೇನೆ ರೀ ಸಿಸ್ಟರ್. ನಿಮಗೂ ಕೂಡ ಹಾಯ್ ರೀ. ಕಾವೇರಿ ತಡ್ಕೋಡ್ ಅನ್ನೋರು ಕಮೆಂಟ್ ಹಾಕಿದ್ರೆ, ಅಕ್ಕ ನನ್ನ ಮಗಳು ತನುಜಾ ಮತ್ತು ಕಾವೇರಿ ಇವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರೆ, ಹಾಯ್ ತನುಜಾ ಪುಟ್ಟ, ಹಾಯ್ ಕಾವೇರಿ ಪುಟ್ಟ, ಆಯರರ್ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿಮ್ಮ ಮುಂದಿನ ಜೀವನ. ಬಸವರಾಜನ್ನವರು ಕಮೆಂಟ್ ಹಾಕಿದ್ರಿ, ಅವರ ಮಗಂದ ಹುಟ್ಟಿದ ಹಬ್ಬ ಐತಂತೆ ವಿಶ್ ಮಾಡ್ರಿ ಅಂತ ಹೇಳಿ. ಹೆಸರು ಸಾತ್ವಿಕ್ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಸಾತ್ವಿಕ್ ಪುಟ್ಟ, ಆಯುರ್ಗ ಹುಟ್ಟ ಭಗವಂತ ಕಾಪಾಡಲಿ, ನಿನ್ನ ಮುಂದಿನ ಜೀವನ ಎಲ್ಲ ಸುಖಕರವಾಗಿರಲಿ ಅಂತಂದು ಕೇಳ್ಕೊತೇನೆ ರೀ. ಎಲ್ಲರೂ ಇದೇ ರೀತಿ ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕತೆಗಳನ್ನು ನೋಡ್ರಿ ಅಂತಂದು ಕೇಳ್ಕೊತೀನಿ ರೀ. ಲೈಕ್ ಕೊಡೋದಂಕರ ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.